ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಬೀದಿಗೆ ಬಂದಿದೆ ಬಣ ರಾಜಕೀಯ. ಮತ್ತೆ ಸಂಘರ್ಷದ ಹಾದಿಯನ್ನ ಹಿಡಿತಾ ಬಿಜೆಪಿ ಬಣ ರಾಜಕಾರಣ ಅಂತ ಅಸಮಾಧಾನಿತ ಗುಂಪಿನ ವಿರುದ್ಧ ಮತ್ತೆ ಕಿಡಿಕಾರಿದ್ದಾರೆ ಬಿಎಸ್ವೈ ನಿಷ್ಠುರ ಬಳಗ. ವಕ್ಫ್ ಆಸ್ತಿ ಹೋರಾಟಕ್ಕೆ ಮುಂದಾದ ರೆಬಲ್ಸ್ ನಿರ್ಧಾರವನ್ನ ಪ್ರಶ್ನೆ ಮಾಡಿದ್ದಾರೆ. ರೇಣುಕಾಚಾರ್ಯ ರಾಜ್ಯಾಧ್ಯಕ್ಷ ಏಳಿಗೆ ಸಹಿಸದ ಕೆಲವು ಈ ರೀತಿ ಹುನ್ನಾರ ನಡೆಸ್ತಿದ್ದಾರೆ ಅಂತ ಹೇಳಿದ್ರೆ, ಅಧಿಕಾರವನ್ನ ಅನುಭವಿಸಿ ಈ ರೀತಿ ಹಗಲುವೇಷ ನಾಟಕ ಆಡ್ತಿದ್ದಾರೆ ಅನ್ನುವಂಥ ಹೇಳಿಕೆಗಳು ಈಗ ಸಾಕಷ್ಟು ಬಿಜೆಪಿಯ ಬಣ ರಾಜಕಾರಣಕ್ಕೆ ಕಾರಣ ಆಗ್ತಿದ್ದಾವೆ. ತಾನೇ ಮಹಾನಾಯಕ ಎಂಬಂತೆ ಬಿಂಬಿಸ್ಕೊಂಡು ಓಡಾಡ್ತಿದ್ದಾರೆ. ಅರ್ಥವಿಲ್ಲದ, ಗೊತ್ತು ಗುರಿ ಇಲ್ಲದ ಅಭಿಯಾನ ಬೇಕಾ ಅಂತ ಕಿಡಿಕಾರಿದ್ದಾರೆ. ನಿನ್ನೆ ಸಭೆ ನಡೆಸಿ ವಕ್ಫ್ ವಿರುದ್ಧ ಹೋರಾಟ ಅಂತೇಳಿ ಭಿನ್ನರ ಬಣ ಶಾಸಕ yatnal ಇರ್ಬೋದು, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಮಾತನಾಡಿದ್ರು. ಕುಮಾರ್ ಬಂಗಾರಪ್ಪನವರ ನಿವಾಸದಲ್ಲಿ ನಿನ್ನೆ ಭಿನ್ನರ ಬಣದಿಂದ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಜೊತೆಗೆ ರಾಜ್ಯಾಧ್ಯಕ್ಷ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ರು. ಅವರ ನಾಯಕತ್ವದ ಬಗ್ಗೆ ಈಗಾಗಲೇ ಶಾಸಕ ಬಸನಗೌಡ ಪಾಟೀಲ್ yatnal ಇರಬಹುದು, ಅವರ ಜೊತೆಯಲ್ಲಿರುವಂತಹ ಅನೇಕ ನಾಯಕರಿಗೂ ಕೂಡ ಅಸಮಾಧಾನ ಇದ್ದೇ ಇದೆ. ಈ ಹಿಂದೆ ಕೂಡ ಗುಪ್ತ ಗುಪ್ತ ಸಭೆಗಳನ್ನ ಕೂಡ ನಡೆಸಿದ್ರು. ಪ್ರತಾಪ್ ಸಿಂಹ ಇರ್ಬೋದು, ಅದೇ ರೀತಿಯಾಗಿ ಅರವಿಂದ ಲಿಂಬಾವಳಿ ಇರ್ಬೋದು, ಜೊತೆಗೆ ಶಾಸಕ yatnal ಇರ್ಬೋದು, ಕುಮಾರ್ ಬಂಗಾರಪ್ಪ ಇವರೆಲ್ಲರೂ ಕೂಡ ಈಗಾಗಲೇ ಸಿಡಿದೆದ್ದಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಆಡಳಿತ ಇರ್ಬೋದು, ವಕ್ಫ್ ವಿಚಾರ ಇರ್ಬೋದು, ಈ ಹಿಂದೆ ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ನಡೆಸಿದ್ರಲ್ಲ, ಆ ಸಂದರ್ಭದಲ್ಲೂ ಕೂಡ ಕೇವಲ ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ನಡೆಸಿದ್ರೆ ಸಾಲದು, ರಾಜ್ಯದಾದ್ಯಂತ ಜನರನ್ನ ನಾವು ಗಮನ ಸೆಳಿಬೇಕು ಅಂತ ಎಲ್ಲ ಕೂಡ ಹೇಳಿಕೆ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಈಗ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಒಂದ್ ಕಡೆ ರೇಣುಕಾಚಾರ್ಯ ಮಾತಾಡ್ತಾರೆ, ಮತ್ತೊಂದ್ ಕಡೆ ಶಾಸಕ yatnal ಮಾತನಾಡ್ತಾರೆ. yatnal ಅಂತೂ ಸ್ವಪಕ್ಷದ ವಿರುದ್ಧನೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಬಿ ಎಸ್ ಯಡಿಯೂರಪ್ಪ ಹಾಗೂ ಅವರ ಪುತ್ರ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಬಿ ವೈ ವಿಜಯೇಂದ್ರ ಅವರ ಅಧಿಕಾರ ಅಥವಾ ಆಡಳಿತವನ್ನೇ ಅವರು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಅವರ ಆಡಳಿತ ಅಥವಾ ನಾಯಕತ್ವ ಏನಿದೆ ಸರಿಯಾಗಿ ಇಲ್ಲ, ಸಮರ್ಥವಾಗಿ ಅವರು ನಾಯಕತ್ವವನ್ನ ನಡೆಸ್ತಾ ಇಲ್ಲ ಅನ್ನುವಂಥ ಆರೋಪವನ್ನ ಕೂಡ ಮಾಡ್ತಿದ್ದಾರೆ. ಹೀಗಾಗಿ ಬಣ ರಾಜಕೀಯ ಈಗ ಬಿಜೆಪಿಯ ಬಣ ರಾಜಕೀಯ ಏನಿದೆ ಬೀದಿಗೆ ಬಂದಂತೆ ಕಾಣಿಸ್ತಾ ಇದೆ. ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಎರಡೆರಡು ಬಣಗಳು ಕೂಡ ವಿಭಿನ್ನವಾದಂತಹ ನಿಲುವನ್ನ ತೆಗೆದುಕೊಂಡಿದ್ದಾವೆ. ಹಾಗಾಗಿ ಬಿಜೆಪಿ ಈಗ ಮನೆಯೊಂದು ಮೂರು ಬಾಗಿಲಲ್ಲ. ಈ ಹಿಂದೆ ಅವರೇ ಬಿಜೆಪಿಯ ನಾಯಕರೇ ಪದೇ ಪದೇ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರಲ್ಲ, ಅವುಗಳನ್ನೇ ಗಮನಿಸಿ ನೋಡೋದಾದ್ರೆ ಬಿಜೆಪಿಯಲ್ಲಿ ಒಂದ್ ರೀತಿ ಮನೆಯೊಂದು ಆರು ಬಾಗಿಲು ತರ ಆಗ್ಬಿಟ್ಟಿದೆ. ನಿನ್ನೆ ಸಭೆ ಕೂಡ ನಡೆಸಿದ್ರು ಭಿನ್ನರ ಬಳಗದಿಂದ, ಅದನ್ನೂ ಗಮನಿಸಿದ್ರ. ಅದಾದ್ಮೇಲೆ ಶಾಸಕ yatnal ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಈಗ ಬಿಜೆಪಿಯ ಅನೇಕ ನಾಯಕರು ಆಕ್ಟಿವ್ ಆಗಿ ಕೆಲವರು ಬಿ ವೈ ವಿಜಯೇಂದ್ರ ಅವರ ನಾಯಕತ್ವವನ್ನ ಸಮರ್ಥಿಸ್ಕೊಳ್ತಾ ಇದ್ರೆ, ಇನ್ ಕೆಲವರು ಬಿ ವೈ ವಿಜಯೇಂದ್ರ ಅವರ ನಾಯಕತ್ವದ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗ್ತಾ ಇಲ್ಲ, ಹಿರಿಯ ಶಾಸಕರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ yatnal ಅವರು ಈಗಾಗಲೇ ಮಾಡಿದ್ದಾರೆ.